ಈ ಗೋಷ್ಠಿ ಉದ್ದೇಶ ಏನಂತಂದರೆ, ನಾವು ಮಾಧ್ಯಮದ ಮುಂದೆ ಬರೋಕ್ಕೆ ಹೋಗೋದಿಲ್ಲ. ಆಮೇಲೆ ಅಗತ್ಯ ಅನಿಸಿದಾಗ ಆ ಸುದ್ದಿಗಾಗೇ ನಮ್ಮನ್ನು ನಾವು ಸೀಮಿತ ಮಾಡಿಕೊಂಡಿಲ್ಲ. ಆಮೇಲೆ ನಮ್ಮನ್ನು ನಾವು ಹೆಚ್ಚು ಮಾಧ್ಯಮದ ಮೂಲಕ ಪರಿಚಯ ಮಾಡ್ಕೊಂಡು ಏನೋ ಒಂದು ಇದು ಮಾಡ್ಬೇಕನ್ನೋಂಥದ್ದು ಯಾವುದೇ ಕಲ್ಪನೆ ಇರಲಾರ್ದ ನ್ಯಾಚುರಲ್ ಆಗಿ ಜನಗಳ ನಡುವೆ ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಮಾಡ್ತಾ ಬಂದಿದ್ವಿ. ನಮ್ಮ ಕೆಲವು ಸ್ನೇಹಿತರು ಕೂಡ ಗೊತ್ತಿರೋಂಥ ವಿಚಾರ. ಸ್ನೇಹಿತರೆ, ಫೆಬ್ರವರಿ 12, 2026ಕ್ಕೆ ಇಡೀ ದೇಶಾದ್ಯಂತ ಕೇಂದ್ರ ಜಂಟಿ ಕಾರ್ಮಿಕ ಸಂಘಟನೆಗಳು JCTU ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ, ಈ ಎರಡೂ, ಒಂದು ರೈತ ಒಕ್ಕೂಟ, ಇನ್ನೂ ಒಂದು ಕಾರ್ಮಿಕ ಒಕ್ಕೂಟ, ಈ ಎರಡು ಜಂಟಿ ಸಂಘಟನೆಗಳ ರಾಷ್ಟ್ರ ಮಟ್ಟದಲ್ಲಿ ಸಭೆ ಸೇರಿ ಕೇಂದ್ರ ಸರ್ಕಾರದ, ಅಂದರೆ 2014ರಿಂದ ಮೋದಿಯವರು ಅಧಿಕಾರಕ್ಕೆ ಏನು ಬಂದರು, BJP ನೇತೃತ್ವದ NDA ಸರ್ಕಾರ, ಮೋದಿಯವರ ಸರ್ಕಾರ ಅಧಿಕಾರಕ್ಕೆ ಬಂದ ಮ್ಯಾಗ ಭಾಳಷ್ಟು ದೇಶ ವಿರೋಧಿ, ಜನ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಜನತಂತ್ರವಾದಿ, ಪ್ರಜಾಸತ್ತಾತ್ಮಕ ವಿರೋಧಿ, ಸಂವಿಧಾನ ವಿರೋಧಿ, ಫ್ಯಾಸಿಸ್ಟು ಸರ್ವಾಧಿಕಾರಿ ನಡೆಯನ್ನು, ಆ ನೀತಿಗಳನ್ನು ಅನುಸರಿಸ್ತಾ ಇದನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಅದೇ ಹೊತ್ತಿನಲ್ಲಿ ಮಾಧ್ಯಮದವರು ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕೂಡ ಭಾಳಷ್ಟು ಜನಗಳಿಗೆ ಅದರ ಬಗ್ಗೆ ನಿಮ್ಮದೇ ಆದಂಥ ಬರವಣಿಗೆ ಶೈಲಿಯಲ್ಲಿ ನೀವು ಅದನ್ನು ಬರೆದಿದ್ದೀರಿ. ಇವತ್ತು ಭಾಳ ಮುಖ್ಯವಾಗಿ ಈ ಫೆಬ್ರವರಿ 12ರ ಅಖಿಲ ಭಾರತ ಮುಷ್ಕರ ಏನಿದೆ, ಆ ಮುಷ್ಕರಕ್ಕೆ ಸಂಬಂಧಪಟ್ಟಂಗೆ ಪ್ರಮುಖವಾಗಿ ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಮಸೂದೆಗಳನ್ನು ವಾಪಸ್ ತಕ್ಕೊಳ್ಬೇಕನ್ನುವಂಥದ್ದು ಇದು ಒಂದನೇದ್ದು. ಎರಡನೇದ್ದು ಮನರೇಗಾ, ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅದನ್ನು ಅದರ ಸ್ಥಾನದಲ್ಲಿ ಅದನ್ನು ತೆಗೆದು ವಿಕಸಿತ ಭಾರತ G Ramji ಅನ್ನುವಂಥ ಈ ಉದ್ಯೋಗ ಖಾತ್ರಿಯನ್ನು ಅವರು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಮೋದಿ ಅವರು ಸರ್ಕಾರದಲ್ಲಿ. ಇದ್ರ ಮೂಲಕ ಅವ್ರು ಏನು ಹೇಳಿದ್ದಾರೆ, ಈಗ UPA ಸರ್ಕಾರದ ಮೂಲಕ ಇದು ಇಂಟ್ರೊಡ್ಯೂಸ್ ಏನಾಗಿತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಇದ್ರ ಕೆಲಸಗಳನ್ನು ನಾವು ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಕೆಲವು ಅದನ್ನು ಸುಧಾರಣೆ ಹೆಸರಿನಲ್ಲಿ UPAಕ್ಕಿಂತ ನಾವು NDAದವರು ಅದನ್ನು ಇನ್ನಷ್ಟು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯನ್ನು ನಾವು ಮಾಡಿದ್ವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇದೆಲ್ಲ ಕೂಡ ಅತ್ಯಂತ ಹಸಿ ಸುಳ್ಳು ಅಂತ ಅನ್ನುವಂಥದ್ದು ದೇಶದ ಮುಂದೆ ಗಂಭೀರವಾಗಿ ಅದ್ರ ಬಗ್ಗೆ ಮಾತನಾಡುವಂಥ, ಹೋರಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಜನಗಳಿದ್ದಾರೆ. ಹೀಗಾಗಿ ಇದು ಅತ್ಯಂತ ಹಸಿ ಸುಳ್ಳಾದಂಥ ಇದು. ನಾವು ಹೇಳ್ತಾ ಇರೋದು ವಿಕಸಿತ ಭಾರತ G Ramji ಉದ್ಯೋಗ ಖಾತ್ರಿ ಯೋಜನೆ ಏನಿದೆಯಲ್ಲ, ಅದನ್ನು ತೆಗೆದು ಅದೇ ಯಥಾವತ್ತಾಗಿ ಮನರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅದನ್ನು ಮುಂದುವರಿಸಬೇಕು. ಒಂದು ವರ್ಷದಲ್ಲಿ 200 ದಿನಗಳವರೆಗೆ ಕೂಲಿನ ಹೆಚ್ಚಿಸಬೇಕು. ಆಮೇಲೆ ಕೂಲಿ ಕಾರ್ಮಿಕರ ಕೂಲಿನ 600 ರೂಪಾಯಿಗೆ ಹೆಚ್ಚಿಸ್ಬೇಕನ್ನುವಂಥದ್ದು ಈ ಅಖಿಲ ಭಾರತ ಮುಷ್ಕರದಲ್ಲಿಟ್ಟಂಥ ಬೇಡಿಕೆ ಇದಾಗಿದೆ.
ಈ ಎರಡರ ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾಗಿದ್ದು ಏನಂತಂದರೆ, ಈಗ ಕೆಬಿ ಏನಿದೆ ಅಲ್ವಾ, ಕರೆಂಟ್ ಏನಿದೆ, ನಮ್ಮದು ವಿದ್ಯುತ್ ಏನಿದೆ, ವಿದ್ಯುತ್ ಆಯಾ ರಾಜ್ಯದ ಆಯಾ ಸ್ವಾಯತ್ತತೆಗೆ ಸಂಬಂಧಪಟ್ಟಂಥ ಇದು, ಆಯಾ ರಾಜ್ಯದಲ್ಲಿರುವಂಥ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಇದು ಒಂದು ಆಸ್ತಿ. ಇದು ಕರೆಂಟನ್ನು ಉತ್ಪಾದನೆ ಮಾಡುವಂಥ ಸರ್ಕಾರದ ಅಧೀನದಲ್ಲಿ ಇರುವಂಥ ಕೆಲಸ ಇದು. ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ನೌಕರದಾರರು, ಕಾರ್ಮಿಕರು ಈಗ ಅದನ್ನು ನಂಬಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಈ ಕರೆಂಟ್ ಅಂತಂದರೆ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಅದು ಇಲ್ಲ ಅಂತಂದರೆ ಜೀವನ ಇಲ್ಲವನ್ನೋಂಥ ಸ್ಥಿತಿ ನಮ್ಗೆ, ಅದು ಬೆಳಕು. ಇದನ್ನು ಕೇಂದ್ರ ಸರ್ಕಾರ ಈ ಕರೆಂಟನ್ನು ತನ್ನ ಸ್ವಾಧೀನಕ್ಕೆ ತಕ್ಕೊಂಡು ಅದನ್ನು ಪ್ರೈವೇಟ್ ಮಾಡುವಂಥ ಈಗಾಗಲೇ ವಿದ್ಯುತ್ ಬಿಲ್ಲನ್ನು ಈಗಾಗಲೇ ಅವರು ಆ ಪಾರ್ಲಿಮೆಂಟ್ ಮುಂದೆ ಈಗ ಸಬ್ಮಿಟ್ ಮಾಡಿದ್ದಾರೆ. ಈಗ ಅದನ್ನು ಪ್ರೈವೇಟ್ ಮಾಡಲಿಕ್ಕೆ ಅವರು ಎಲ್ಲ ರೀತಿಯಿಂದ ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಇದನ್ನು ಕೂಡ ವಿದ್ಯುತ್ ಬಿಲ್ಲನ್ನು ಕೈ ಬಿಡಬೇಕು, ಅದನ್ನು ಯಥಾವತ್ತಾಗಿ ಅದು ಸರ್ಕಾರಿ ಸ್ವಾಮ್ಯದ ಆಸ್ತಿನಾಗಿ ಅದನ್ನು ಮುಂದುವರಿಸಬೇಕು ಅನ್ನುವಂಥದ್ದು ಕೂಡ ಇದರಲ್ಲಿ ಈ ಬೇಡಿಕೆದಲ್ಲಿ ಇದು ಸೇರ್ಕೊಂಡಿದೆ. ಅದೇ ಹೊತ್ತಿನಲ್ಲಿ ಇನ್ನೂ ಒಂದು ಏನಂತಂದರೆ, ಬೀಜ ಕಾಯ್ದೆ. ಈಗ ಇಲ್ಲಿ ತನಕ ರೈತರು ಕಬ್ಬನ್ನು, ತೆಂಗನ್ನು, ಆಮೇಲೆ ಕಾಫಿನ, ಆಮೇಲೆ ಜೋಳ, ಸಜ್ಜಿ, ತೊಗರಿ, ಹತ್ತಿ ಇದನ್ನೆಲ್ಲದನ್ನು ಕೂಡ ರೈತರೆಲ್ಲ ಇದು ಮಾಡ್ತಾಯಿದ್ರು. ಈಗ ಏನಾಗಿದೆ ಅಂತಂದರೆ, ಈ ಬೀಜ ಕಾಯ್ದೆಯನ್ನು ವಾಣಿಜ್ಯ ಉದ್ದೇಶ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ ವ್ಯಾಪಾರ ಮತ್ತು ದೇಶೀಯ ಮಟ್ಟದ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಣಕಾಸು ಬಂಡವಾಳಗಾರರ ಹಿತಾಸಕ್ತಿಗೆ ತಕ್ಕಂಗ ವಾಣಿಜ್ಯ ಬೆಳೆ ಕುಲಾಂತರಿ ತಳಿಗಳನ್ನು ಆ ಟೈಮ್ನಲ್ಲಿ ಮಾನ್ವಿ ತಾಲೂಕಿನ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಇಶ್ಯೂ ಆಯ್ತು, ನಿಮಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ರೈತ ಸಂಘದ ನಾಯಕತ್ವದಲ್ಲಿ ಇಲ್ಲಿ ಕುಲಾಂತರಿ ಇದ್ರ ವಿರುದ್ಧ ಅತಿ ದೊಡ್ಡ ಹೋರಾಟನ ಕಟ್ಟಿರೋಂಥದ್ದು, ಅದ್ರ ಬಗ್ಗೆ ಧ್ವನಿ ಎತ್ತಿರೋದು ನಾವು ನೋಡ್ತಾ ಇದ್ದೀವಿ. ಇವತ್ತು ಕೂಡ ಈ ಕುಲಾಂತರಿ ತಳಿಗಳನ್ನು ತರೋದ್ರ ಮೂಲಕ ಇಡೀ ದೇಶನ, ಇಡೀ ರೈತನ, ಆಮೇಲೆ ಕೃಷಿ ಕ್ಷೇತ್ರನ, ಭಾರತ ದೇಶದ ಕೃಷಿ ಕ್ಷೇತ್ರನ ಇನ್ನಷ್ಟು ದಿವಾಳಿ ಎಬ್ಬಿಸಲಿಕ್ಕೆ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅದೆಲ್ಲದನ್ನು ಮೋದಿ ಸರ್ಕಾರ ಇವತ್ತು ಅದನ್ನು ತುದಿಗಾಲ ಮ್ಯಾಗ ನಿಂತ್ಕೊಂಡಿದ್ದಾರೆ. ಇದರ ಜೊತೆಗೆ ಇನ್ನೂ ಒಂದು ಭಾಳ ಮುಖ್ಯವಾಗಿ ರೀಸೆಂಟಾಗಿ ನೀವೆಲ್ಲ ನೋಡ್ತಾ ಇದ್ದಾರೆ, ಯಾವುದು ಅಮೇರಿಕಾ ಮತ್ತು ಭಾರತದ ಜೊತೆಗೆ ಕೃಷಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಪ್ಪಂದ ಆಗಿದ್ದನ್ನು ನಾನು ಗಮನಿಸ್ತಾ ಇದ್ದೀನಿ. ಈಗಾಗಲೇ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಾರತ ದೇಶ ಅಮೇರಿಕದ ಹಿತಾಸಕ್ತಿಗೆ ಪೂರಕವಾಗಿ ನಡ್ಕೊಳ್ಳದೆ ಹೋದರೆ, ಅಮೇರಿಕದ ಜೊತೆಗೆ ವ್ಯಾಪಾರ ವಿಷಯದಲ್ಲಿ ಹಸ್ತಕ್ಷೇಪವನ್ನು ಮಾಡಿದರೆ, ವಿದೇಶಾಂಗ ವ್ಯವಹಾರದ ನೀತಿಗೆ ಸಂಬಂಧಪಟ್ಟಂಗೆ ಭಾರತ ಮತ್ತು ಇತರೆ ರಾಷ್ಟ್ರಗಳು ಏನಾದರೂ ವಿರುದ್ಧವಾಗಿ ನಡ್ಕೊಂಡ್ರೆ ಸಹಿಸೋದಿಲ್ಲ ಅನ್ನುವಂಥದ್ದು ಬಹಿರಂಗವಾಗಿ ಧಮಕಿ ಹಾಕಿರೋದನ್ನು ನಾವು ಮಾಧ್ಯಮಗಳ ಮೂಲಕ ನಾವು ನೋಡ್ತಾ ಇದ್ದೀವಿ. ಇದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಇವತ್ತೇನಾಗಿದೆ ಅಂತಂದರೆ, ಈ ಕೃಷಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಭಾರತ ಸರ್ಕಾರ, ಮೋದಿಯವರ ಸರ್ಕಾರ ಅಮೇರಿಕದ ಜೊತೆಗೆ ಈ ಒಪ್ಪಂದನ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಭಾರತ ದೇಶದ ಕೃಷಿನ, ಕೃಷಿ ಸಂಬಂಧನ, ಕೃಷಿ ಹಿತಾಸಕ್ತಿನ ಅಮೇರಿಕದ ಹಿತಾಸಕ್ತಿಗೆ ಬಲಿ ಕೊಟ್ಟಿರೋದು, ಭಾರತ ಸಂಪೂರ್ಣವಾಗಿ ಅಮೇರಿಕಕ್ಕೆ ಶರಣಾಗತಿ ಆಗಿರೋದನ್ನು ಇಡೀ ಈ ಒಂದು ಅಖಿಲ ಭಾರತ ಮುಷ್ಕರದಲ್ಲಿ ಎಲ್ಲ ಒಕ್ಕೂಟ ಸಂಘಟನೆಗಳು ಇದನ್ನು ಬಲವಾಗಿ ಇದನ್ನು ವಿರೋಧಿಸಿ ಕರೆ ಕೊಟ್ಟಿರೋಂಥದ್ದು. ಆಮೇಲೆ ಇದನ್ನು ಈ ನೀತಿನ ವಾಪಸ್ ತಗೊಳ್ಬೇಕನ್ನುವಂಥದ್ದು ಕೂಡ ಒತ್ತಾಯ ಕೂಡ ಸರ್ಕಾರದ ಮುಂದೆ ಇರೋಂಥದ್ದು. ಸ್ನೇಹಿತರೆ, ಇದು ಭಾಳ ಮುಖ್ಯವಾಗಿರುವಂಥ ವಿಚಾರ. ಇದ್ರ ಜೊತೆಗೆ ಇದು ಮೊದಲನೇ ಪಾರ್ಟ್ಸ್ನಲ್ಲಿ ಇದನ್ನು ಹೇಳಿದರೆ, ಎರಡನೇ ಪಾರ್ಟ್ಸು ಒಂದಿಷ್ಟು ನಮಗೆ ಸಮಯ ಇದೆಲ್ಲ ಅಗತ್ಯತೆ, ಒಂದಿಷ್ಟು ಸಮಯ ಬೇಕಾಗ್ಬೋದು ವಿಷಯಗಳನ್ನು ಮಾತಾಡ್ಲಿಕ್ಕಂತ ಅನ್ನೋದೇನಂತಂದರೆ, ಕೆಲವು ಮಾನ್ವಿ ತಾಲೂಕಿನಲ್ಲಿ ಕೆಲವು ಬರ್ನಿಂಗು ಇಶ್ಯೂಸ್ ಏನಿದಾವೆ, ಜನರು ಮೂಲಭೂತವಾಗಿ ಎದುರಿಸುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಂಡಿದ್ವಿ. ಒಂದಿಷ್ಟು ಏನಂತಂದ್ರೆ ಅದನ್ನು ಸಂಕ್ಷಿಪ್ತವಾಗಿ ನಾವು ಮಾತಾಡ್ಬೋದು. ಅದೇ ಮುದುಕಪ್ಪಣ್ಣ ಅದನ್ನು ಮಾತಾಡ್ಬೇಕಂತೇಳಿ ಅವ್ರು ಅಂದ್ಕೊಂಡ್ರು. ಅದಕ್ಕೆ ಇದು ಒಂದು ಕಡೆಗೆ ಸ್ನೇಹಿತರೆ, ಇದು ಅಖಿಲ ಭಾರತ ಮುಷ್ಕರಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ಇರೋದ್ರಿಂದ ನಮ್ಮ ಅಖಿಲ ಭಾರತ ಕಿಸಾನ್ ಸಂಘಟನೆ ಈ ಫೆಬ್ರವರಿ 12ರ ಮುಷ್ಕರವನ್ನು ಸಂಪೂರ್ಣವಾಗಿ ಬೆಂಬಲಿಸ್ತದೆ ಮತ್ತು ಇದರಲ್ಲಿ ಭಾಗವಹಿಸ್ತದೆ. ನಮ್ಮ ಕಾರ್ಮಿಕ ಸಂಘಟನೆಯಿಂದ ಉದ್ಯೋಗ ಖಾತ್ರಿ ಕಾರ್ಮಿಕರು ಕೂಡ ಈ ಮುಷ್ಕರದಲ್ಲಿ ಭಾಗವಹಿಸ್ತಿದ್ದಾರೆ, ಆ್ಯಕ್ಟಿವ್ ಆಗಿ ಭಾಗವಹಿಸ್ಬೇಕಂತನ್ನಂಥದ್ದು ನಮ್ಮ ನಿರ್ಧಾರ ಆಗಿರೋದ್ರಿಂದ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಗ್ರಾಮೀಣ ಹಳ್ಳಿಗಳಲ್ಲಿ ಈಗಾಗಲೇ ಇದು ಈ ಜಾಗೃತಿಗೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ನಾವು ಸಂಘಟನೆಯನ್ನು ನಾವು ಹೊಂದಿದ್ದೀವಿ ಮಾನ್ವಿ ತಾಲೂಕು, ರಾಯಚೂರು ಜಿಲ್ಲೆಯಲ್ಲಿ, ಅಲ್ಲೆಲ್ಲ ಮುದುಕಪ್ಪ ನಾಯಕ ನೇತೃತ್ವದಲ್ಲಿ, ಪ್ರಸಾದ್ ಅವರು ಮತ್ತು ನಮ್ಮ ಆನಂದಪ್ಪ ಬೋವಿ ನೇತೃತ್ವದಲ್ಲಿ, ಯಲ್ಲಪ್ಪ ನಾಯಕ ಕುರುಡಿಯವ್ರ ನೇತೃತ್ವದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಂಘಟನೆ ಇರುವಂಥ ಭಾಗಗಳಲ್ಲಿ ಈಗಾಗಲೇ ಜಾಗೃತಿ ಸಭೆಗಳನ್ನು ಈಗಾಗಲೇ ಕೆಲಸ ನಡೆದಿರೋಂಥದ್ದು ಇದಾಗಿದೆ. ನಾವು ಈ ಒಂದು ಮುಷ್ಕರ ಭಾರತ ದೇಶದಲ್ಲಿ ಅತ್ಯಂತ ಪ್ರಚಂಡವಾಗಿ ಯಶಸ್ವಿಗೊಳ್ಬೇಕನ್ನೋ ಆಸೆಯ ಜೊತೆಗೆ ನಾವು ಇದರಲ್ಲಿ ಭಾಗವಹಿಸ್ತಾ ಇದ್ವಿ, ಬೆಂಬಲಿಸ್ತಾ ಇದ್ವಿ. ಇದು ಒಂದು ಕಡೆಗೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಮಾನ್ವಿ ತಾಲೂಕಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದೇನಂತಂದ್ರೆ, ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಗಟ್ಟಿಯಾಗಿ ಕಟ್ಟಬೇಕನ್ನುವಂಥದ್ದು ನಮ್ಮ ಆಶಯ ಮತ್ತು ನಿಲುವಾಗಿದೆ. ಈ ಅಖಿಲ ಭಾರತ ಮುಷ್ಕರ ಆದ ನಂತರ ಭಾಳ ಮುಖ್ಯವಾಗಿ ಮಾನ್ವಿ ತಾಲೂಕಿನಲ್ಲಿ, ಇಡೀ ಜಿಲ್ಲೆದಲ್ಲಿ, ರಾಜ್ಯದಲ್ಲಿ ಅದು ಇಶ್ಯೂ ಒಂದೇ ಥರ ಆಗಿರೋದಂದ್ರೆ ಭೂಮಿ ಪ್ರಶ್ನೆ. ಇವತ್ತೇನಾಗಿದೆ ಅಂತಂದರೆ, ಭಾಳಷ್ಟು ಸಂಖ್ಯೆಯಲ್ಲಿ ಬಡವರು ಇವತ್ತು ಸರ್ಕಾರಿ ಭೂಮಿನ ಗೈರಣ, ಗೋಮಾಳ, ಪಡ, ಕಾರ್ಜಿಕಾತು, ಆಮೇಲೆ ಅರಣ್ಯ ಭೂಮಿ, ಈ ಕೃಷಿಯೋಗ್ಯವಾದಂಥ ಭೂಮಿಗಳಲ್ಲಿ ಹಲವಾರು ವರ್ಷಗಳಿಂದ ಇವತ್ತು ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಫಾರ್ಮ್ ನಂಬರ್ 50 ತುಂಬಿಕೊಟ್ಟರೆ 53 ತುಂಬಿಕೊಟ್ಟಿದ್ದಾರೆ, 57 ತುಂಬಿಕೊಟ್ಟಿದ್ದಾರೆ. ಆದ್ರೆ ಒಂದೇನಂತಂದರೆ, ಈಗಾಗಲೇ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದ ಪ್ರಕಾರ ಈಗಾಗಲೇ ಕಮಿಟಿಗಳನ್ನು, ಆ ಏನು ಆ ಭೂ ಮಂಜೂರಾತಿ ಸಮಿತಿ ಇದೆ, ಶಾಸಕರ ನೇತೃತ್ವದಲ್ಲಿ ಒಂದು ಏನು ಕಮಿಟಿ ಇದೆ, ಅವನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಬೇಕು. ಆಮೇಲೆ ಯಾವುದೇ ಉದ್ದೇಶಪೂರ್ವಕವಾಗಿ ಅವನ್ನ ತಿರಸ್ಕಾರ ಮಾಡುವಂಥ ಕೆಲಸ ಆಗಬಾರ್ದು. ಪರಿಶೀಲನೆ ಮಾಡಬೇಕು, ಅವನು ಮತ್ತೊಂದು ಸಲ ಪರಿಶೀಲನೆ ಮಾಡಬೇಕು.
ಯೋಗ್ಯವಾದಂಥ ಫಲಾನುಭವಿಗಳಿಗೆ ಆ ಭೂಮಿನ ಹಂಚಿಕೆ ಆಗ್ಬೇಕು, ಅವ್ರಿಗೆ ಪಟ್ಟ ಸಿಗ್ಬೇಕು ಅನ್ನುವಂಥದ್ದು ಒಂದು ಮಹಾನ್ ಆಕಾಂಕ್ಷೆ ಇಟ್ಕೊಂಡು ಸರ್ಕಾರ ಇವತ್ತು ಹೇಳ್ತಾ ಬರಕತ್ತದ. ಬಟ್ ಅದು ಬರೀ ಬಾಯಿ ಮಾತಿನಲ್ಲಿ ಪತ್ರಿಕಾದಲ್ಲಿ ಉಳ್ಕೊಂಡಿರೋದನ್ನು ನಾವು ನೋಡ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಹೋರಾಟಗಳನ್ನು ನಾವು ಮಾಡಿದ್ವಿ. ಈಗ ಮತ್ತೊಂದು ಸಲ ನಾವು ಒತ್ತಾಯ ಮಾಡೋದು ಏನಂತಂದರೆ, ಇಡೀ ಮಾನ್ವಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿನ ಸಾಗುವಳಿ ಮಾಡುವಂಥ ಜನರಿಗೆ ಪಟ್ಟ ಕೊಡ್ಬೇಕು ಅನ್ನುವಂಥದ್ದು. ಅದೇ ಹೊತ್ತಿನಲ್ಲಿ ಈ ಇನ್ನೊಂದು ಕಡೆಗೆ ಸರ್ಕಾರಿ ಭೂಮಿ ಎಲ್ಲೆಲ್ಲಿದೆ ಅಂಥ ಭೂಮಿಗಳನ್ನು ಅಧಿಕಾರಿಗಳು ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಕೆಲವು ಅಧಿಕಾರಿಗಳು ಭಾಗವಹಿಸಿರೋದು, ಪಾಲ್ಗೊಳ್ತಾ ಇರೋದು, ನೇರವಾಗಿ ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇರೋದು ನಾವು ನೋಡ್ತಾ ಇದ್ವಿ. ಈಗ ಸರ್ವೆ ನಂಬರ್ 54 ಬುರಾನ್ಪುರ ಸೀಮಾಂತರದಲ್ಲಿ 98 ಎಕರೆ ಭೂಮಿ ಇದೆ. ಅದನ್ನು ಹಾಸ್ಟೆಲಿಗೆ ಕೊಟ್ಟಿದ್ದಾರೆ, ಸ್ಮಶಾನ ಕೊಟ್ಟಿದ್ದಾರೆ. DC ಅವರು ಈ ಹಿಂದೆ ಅದಕ್ಕೊಂದು ಆದೇಶನ ಮಾಡಿದ್ದಾರೆ. ಕೆಲವೊಂದು 8-10 ಎಕರೆ ಭೂಮಿನ ಕೊಟ್ಟಿದ್ದಾರೆ. ಬೆಳಬೆಳತನ ಇದು ಅತ್ಯಂತ ಪ್ಲೇನಾಗಿ ಸಮತಟ್ಟಾಗಿರುವಂಥ ಭೂಮಿ ಇವತ್ತು ಏನಾಗಿದೆ ಅಂದರೆ ಹೈವೇಗಳೆಲ್ಲ ಚಾಲುವಾಗಿದೆ. ಇವತ್ತೆಲ್ಲ ರಾತ್ರೋರಾತ್ರಿ ದೊಡ್ಡ ದೊಡ್ಡ ಟ್ರಿಪ್ಪರ್ಗಳನ್ನು ತಗೊಂಡು ಬಂದು ಇಡೀ ಆ ಭೂಮಿ ಮಣ್ಣನ್ನು ಒಂದು ಕಡೆಗೆ, ಫಲವತ್ತಾದಂಥ ಮಣ್ಣನ್ನು ಒಂದು ಕಡೆಗೆಲ್ಲ ಬೆಳಬೆಳತನ ಇವತ್ತು ಸಾಗಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಮುದುಕಪ್ಪ ನಾಯಕ್ ಅವ್ರ ನೇತೃತ್ವದಲ್ಲಿ ಕಂಪ್ಲೇಂಟ್ ಕೊಟ್ಟರು, ಲೋಕಾಯುಕ್ತರಿಗೆ ನಾವು ಕದ ತಟ್ಟಬೇಕಾಗ್ತದೆ ಅಂತೇಳಿ. ಆಮೇಲೆ ನೀರ್ಮಾನಿ ಕ್ರಾಸಿಗೆ ಹೋಗಿ ಅವು ಕೆಲವು ಟ್ಯಾಕ್ಟ್ರಿಗಳನ್ನು, ಆಮೇಲೆ ಕೆಲವು ಟಿಪ್ಪರ್ಗಳನ್ನು ಹಿಡಿದ್ರು. ಹಿಡಿದು ಆಮೇಲೆ ಕೀಲಿ ತಗೊಂಡ್ರು. ಆದ್ರೆ ತಕ್ಷಣವೇ ಮತ್ತೆ ಅವರು ಸಾಯಂಕಾಲದ ಹೊತ್ತಿಗೆ ಮತ್ತೆ ಕೀಲಿ ಕೊಟ್ಟರು. ಅಂದರೆ ಒಟ್ಟಾರೆ ನಮ್ಮ ಕಲ್ಲನ್ನು, ಈ ಭೂಮಿ ಮೇಲೆ ಇರುವಂಥ ಕಲ್ಲನ್ನು, ಮಣ್ಣನ್ನು, ಖನಿಜ ಸಂಪನ್ಮೂಲಗಳನ್ನು ಅಧಿಕಾರಿಗಳು ಮಾರ್ಕೊಂಡು ತಿಂತಾ ಇದ್ದಾರೆ. ಜನರಿಗೆ ಭೂಮಿಗೆ ಪಟ್ಟ ಕೊಡ್ರಿ ಅಂತ ಹೇಳಿದ್ರೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಕಮಿಷನ್ ದಂಧೆದಲ್ಲಿ ಇವರು ಬಿದ್ದಿದ್ದಾರೆ. ಭ್ರಷ್ಟಾಚಾರ ಮಾನ್ವಿ ತಾಲೂಕಿನಲ್ಲಿ ತಾಲೂಕು ಆಡಳಿತ ಭ್ರಷ್ಟಾಚಾರದಲ್ಲಿ ಮುಳುಗಿರೋದನ್ನು ಇಡೀ ಜನ ಬಹಿರಂಗವಾಗಿ ಮಾತನಾಡುವಂಥ ಪರಿಸ್ಥಿತಿ ಎಲ್ಲಿ ಬೇಕಲ್ಲೇ ನಾವು ಕಾಣ್ತಾ ಇದ್ದೀವಿ. ಇಂಥದ್ದೊಂದು ಸ್ಥಿತಿ ಇರೋದ್ರಿಂದ ತಾಲೂಕಿನಲ್ಲಿ ಭಾಳಷ್ಟು ನಿರುದ್ಯೋಗ ಸಮಸ್ಯೆ ಒಂದು ಕಡೆಗೆ ಹೆಚ್ಚಾಗ್ತಾಯಿದೆ. ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ನಮ್ಮ ಜನಪ್ರತಿನಿಧಿಗಳಿಗೆ ಕಲ್ಪನೆ ಕೂಡ ಬರಲಾರದಂಥ ಒಂದು ಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಇಂಥದ್ದೊಂದು ಸ್ಥಿತಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಿಂಗಾಗಿ ಸ್ನೇಹಿತರೆ, ಭಾಳ ಮುಖ್ಯವಾಗಿ ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಇದನ್ನು ಪ್ರಸ್ತಾಪ ಮಾಡಿದಂಗೆ ಅದನ್ನು ತಕ್ಕಬೇಕು, ವಾಪಸ್ ತೆಗಿಬೇಕು, ಅದನ್ನು ಮುಂದುವರಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ. ಅದರ ಭಾಗವಾಗಿ ಕೆ ಗುಡದಿನ್ನಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟಂಗೆ ಹಲವಾರು ರೀತಿ ಹೋರಾಟ ಮಾಡ್ಕೊಂತ ಬರ್ತಾ ಇದ್ದೀವಿ. ಆಮೇಲೆ ಭಾಳಷ್ಟು ದಾಖಲಾತಿ ಸಮೇತ ನಾವು ಸಂಬಂಧಪಟ್ಟಂಗೆ ಆಮೇಲೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯವರಿಗೆ ಆಮೇಲೆ ವಿತ್ ಡಾಕ್ಯುಮೆಂಟು ಸಮೇತ ಪ್ರೂವ್ಗಳನ್ನು ನಾವು ಕೊಟ್ಟಿದ್ದೀವಿ. ಗುಡದಿನ್ನಿ ಗ್ರಾಮದಲ್ಲಿ ಪೆಟ್ರೋಲ್ ಬಂಕು ಆ ಟೈಮ್ನಾಗ ಚಾಲುವಾಗಿದ್ದಿಲ್ಲ. ಚಾಲುವಾಗ್ಲಾರ ಸಂದರ್ಭದಾಗ ನಾವು ಪೆಟ್ರೋಲ್ ಹಾಕ್ಸಿವಿ. ಯಾವುದಕ್ಕೆ? ಗುಡದಿನ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಇವು ಘನತ್ಯಾಜ್ಯ ವಾಹನಗಳೇನಿದೆಯಲ್ಲ, ಅದಕ್ಕೆ ನಾವು ಪೆಟ್ರೋಲ್ ಹಾಕ್ಸಿವಿ ಅಂತೇಳಿ 9,000 ಚಿಲ್ಲರು ಬಿಲ್ ಮಾಡಿದಂಥ ಬಿಲ್ಗಳನ್ನು ಕಲೆಕ್ಟ್ ಮಾಡಿ ಈಗಾಗಲೇ ನಾವು ಕೊಟ್ಟಿದ್ವಿ. ಈ ಥರ ಒಂದು ಎಲ್ಲ ಕಡೆಗೆ ಆಮೇಲೆ ಈ ಥರದ ಒಂದು ಸಿಸ್ಟಮ್ ಏನಿದೆಯಲ್ಲ, ಇವತ್ತು ಭಾಳಷ್ಟು ಜನರ ಆಕ್ರೋಶಕ್ಕೆ ಕಾರಣ ಆಗಿರೋಂಥದ್ದು. ಅದೇ ಹೊತ್ತಿನಲ್ಲಿ ಈಗಾಗಲೇ ಉದ್ಯೋಗ ಖಾತ್ರಿ ಈಗ ಕಾಲುವೆ ರಿಪೇರಿ ಇನ್ನೊಂದು ಇನ್ನೊಂದು ಕೆಲಸ ನಡೀತದೆ. ಈಗ ಒಂದು ವಾರ, ಕಳೆದ ಒಂದು ವಾರದಿಂದ ನಮ್ಮ ಗುಡದಿನ್ನಿಯಲ್ಲಿ ಕೃಷಿ ಕಾರ್ಮಿಕರು ಕೆಲಸನ ಮಾಡಿದ್ದಾರೆ. ಅವರಿಗೆ ಒಂದು ದಿನಕ್ಕೆ 200 ರೂಪಾಯಿ ಕೂಲಿ ಹಾಕಿದ್ದಾರೆ. ನಿನ್ನೆ ಪೇಮೆಂಟು ಅಕೌಂಟಿಗೆ ರೊಕ್ಕ ಬಿದ್ದಿದೆ. 370 ರೂಪಾಯಿ ಕೊಡ್ಬೇಕಂತ ಕಾನೂನಿದೆ. ಈಗ ಯಾರು ಹೊಸದಾಗಿ ಅಭಿಯಂತರರು ಯಾರೋ ಒಬ್ಬರು ಬಂದಿದ್ದಾರೆ. ನಾವು ವೈಯಕ್ತಿಕವಾಗಿ ನಾವು ಅವ್ರನ್ನ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ, ವೈಯಕ್ತಿಕವಾಗಿ ಯಾವುದೇ ಇದು ಮಾಡೋಕ್ಕೆ ಹೋಗೋದಿಲ್ಲ. ಈ ಇಡೀ ವ್ಯವಸ್ಥೆ ಭಾಗವಾಗಿ ನಾವು ಅದನ್ನು ನೋಡ್ತಾ ಇರೋದ್ರಿಂದ 200 ರೂಪಾಯಿನ ಕೂಲಿ ಹಾಕಿದ್ದಾರೆ ಅಕೌಂಟಿಗೆ. ಅಂದರೆ ಜನರು ಹೆಂಗೆ ಕೆಲಸ ಮಾಡಬೇಕು, ಜನರು ಆ ಉದ್ಯೋಗ ಖಾತ್ರಿಯಲ್ಲಿ ಆದರೂ ಪಾಲ್ಗೊಳ್ಳೋದಾದ್ರೂ ಹೆಂಗೆ, ಆ ಯೋಜನೆ ಆದರೂ ಇಂಪ್ಲಿಮೆಂಟೇಷನ್ ಮಾಡಿದ್ರು ಹೆಂಗೆ? ಜನ ಇವತ್ತು ಗೂಳೆ ಹೋಗ್ತಾ ಇದ್ದಾರೆ, ಬೆಂಗಳೂರು ಬೇರೆ ಬೇರೆ ಕಡೆಗೆಲ್ಲ ಹೋಗ್ತಾ ಇದ್ದಾರೆ. ನೀವು ಯಾಕೆ ಹಿಂಗೆ ಯಾಕೆ ಮಾಡಿದ್ರಿ ಅಂತಂದ್ರೆ ನಮ್ಮನ್ನು ಕೇಳಬೇಡ್ರಿ ಅಂತ ಹೇಳ್ತಾರೆ. ಒಬ್ಬರು ಆರಕ್ಕೆ ಉತ್ತರ ಕೊಡ್ತಾರೆ, ಇನ್ನೊಬ್ಬರು ತಾಲೂಕ್ ಪಂಚಾಯತಿ ಹೆಸರು ಹೇಳ್ತಾರೆ, ಇನ್ನೊಬ್ಬರು ತಾಲೂಕ್ ಪಂಚಾಯತಿಗೆ ಹೋಗಿ ಕೇಳಿದ್ರು ಜಿಲ್ಲಾ ಪಂಚಾಯತಿ ಅವ್ರ ಹೆಸರು ಹೇಳ್ತಾ ಇದ್ದಾರೆ. ಈ ಥರ ಏನಂತಂದ್ರೆ ನುಸುಳುಕುವಂಥ ಕೆಲಸ, ಅಂದ್ರೆ ಸಿಸ್ಟಮೆಟಿಕ್ ಆಗಿ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪ್ತಾ ಇಲ್ಲ ಅನ್ನೋಂಥದ್ದು ಸ್ಪಷ್ಟ. ಇದಕ್ಕೆ ಸಂಬಂಧಪಟ್ಟಂಗೆ ಕೆ ಗುಡದಿನ್ನಿ ಗ್ರಾಮದ ಪಂಚಾಯತಿಯ ಭ್ರಷ್ಟಾಚಾರದ ಸಂಬಂಧಪಟ್ಟಂಗ ಈಗಾಗಲೇ ದೇವೇಂದ್ರ ನಾಯಕ ನೇತೃತ್ವದಲ್ಲಿ ಲೋಕಾಯುಕ್ತರಿಗೆ ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದೆ. ಅದನ್ನು ಸಮಗ್ರವಾಗಿ ತನಿಖೆ ಆಗಬೇಕು. ತಪ್ಪಿಸ್ತರು ಯಾರೇ ಇರಲಿ, ಅಲ್ಲಿ ಜಾತಿ ಧರ್ಮ ಮುಖ್ಯ ಅಲ್ಲ, ಅಲ್ಲಿ ಯಾರೇ ಇರಲಿ, ಆ ಯೋಜನೆ ಏನಿದೆಯಲ್ಲ, ಆ ಯೋಜನೆಯನ್ನು ಸರಿಯಾಗಿ ಅನುಷ್ಠಾನಗೊಳ್ಬೇಕು. ಜನರಿಗೆಲ್ಲರಿಗೆ ಯಾವ ಜನ ಗೂಳೆ ಹೋಗ್ಲಿಕ್ಕೆ ತಯಾರಿದ್ದರು, ಯಾವ ಜನ ಕೂಲಿ, ಹಸಿವು, ಬಡತನ, ಸಂಕಷ್ಟ ಏನು ಜನ ಎದುರಿಸ್ತಾ ಇದ್ದಾರಲ್ಲ, ಆ ಜನರಿಗೆ ಆ ಕೂಲಿ, ಆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಸಿಗಲಿ, ಗೂಳೆನ ತಡೆಗಟ್ಟಲಿ ಅನ್ನುವಂಥ ಒಂದು ಅನುಷ್ಠಾನ ಏನಿದೆಯಲ್ಲ, ಅದನ್ನು ಅನುಷ್ಠಾನನ ಎಲ್ಲ ಕಡೆಗೆ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ಹೊತ್ತಿನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾಳೆ 12ರ ಕಾರ್ಯಕ್ರಮಕ್ಕೆ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಮಾನ್ವಿ ತಾಲೂಕಿನಾದ್ಯಂತ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮುಷ್ಕರನ ಬೆಂಬಲಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು ಈ ಗೋಷ್ಠಿ ಮೂಲಕ ನಾವು ಕರೆ ಕೊಡ್ತಾ ಇದ್ವಿ. ಅದೇ ಹೊತ್ತಿನಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ಮತ್ತೊಂದು ಸಲ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಹೋರಾಟ, ನಮ್ಮ ಸಂಘಟನೆ ಪ್ರತಿಯೊಂದು ಚಟುವಟಿಕೆಗಳ ಬಗ್ಗೆ ಒಂದಿಷ್ಟು ಕಾಳಜಿ ಇರಲಿ ಅಂತ ಅನ್ನೋದು ಕೂಡ ನಾನು ಸ್ಪೆಷಲ್ ಎಲ್ಲರ ಹತ್ರ, ಎಲ್ಲ ಮಾಧ್ಯಮದವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. We have ನಾನು ಇನ್ನೊಂದು ಸಲ ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಸಂಘ ಸಂಸ್ಥೆಗಳ ಬಗ್ಗೆ ನಾವು ನಾವು ಮಾತಾಡೋದು ಸರಿ ಇಲ್ಲ. ನಮ್ಮೆಲ್ಲ ಸಂಘಟನೆದವರು, ಅವು ಕಾಸ್ಟ್ ಬೇಸ್ ಆರ್ಗನೈಸೇಷನ್ ಆಗಿರ್ಬೋದು, progressive, democratic, secular, left organisation ಯಾವುದೇ ಇದ್ರೂ ಕೂಡ ಅವೆಲ್ಲ ನಮ್ಮ ಸಂಘಟನೆಗಳು. ಈ ವ್ಯವಸ್ಥೆ ವಿರುದ್ಧ ಹೋರಾಟನ ಕಟ್ಟಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಏನಾಗಿದೆ ಅಂತಂದರೆ, ನಾವು ಭ್ರಷ್ಟಾಚಾರದಿಂದ ಈ ಯಾವುದಂತಂದ್ರೆ ಆಫೀಸು, ಕಚೇರಿ ಇಂಥವು, ಆಮೇಲೆ ಬೇರೆ ಬೇರೆ ಇದರಲ್ಲಿ, ಆಮೇಲೆ ಹಣ ಸಂಗ್ರಹಿಸುವ ವಿಷಯದಲ್ಲಿ ನಾವು ಪೂರ್ತಿ ಎಲ್ಲ we have A poor, ನಾವೆಲ್ಲ ಬಡವರು. ಅದು ನಮ್ಮ ಕಾರ್ಯಕರ್ತರಿಗೆ ಈಗಲಿಂದನೇ ಅದನ್ನೆಲ್ಲ ಅಡಿಪಾಯನ ಹಾಕ್ತಾ ಇದ್ವಿ. ಆ ಥರ ಹೋಗ್ಲಾರ್ದಂಗೆ ಆನೆಸ್ಟಾಗಿ ನಾವು ಸಾಯ್ತೀವೋ, ನಾವು ಇಡೀ ಈ ದೇಶದ ವ್ಯವಸ್ಥೆ ಬಂದೂಕಿಗೆ ನಾವು ಎದೆ ಒಡ್ಡಿದ್ರು, ಗುಂಡು ತಗಲಿದ್ರು ಪ್ರಾಣ ಕೊಡಬೇಕೆ ಹೊರತು ಆಮೇಲೆ ನಾವು ಸೋತು ಶರಣಾಗಿ ಬೆನ್ನು ಕೊಡಬಾರದು. ಆಮೇಲೆ ಸಂಘಟನೆ, ಸಂಘಟನೆ ನಾಯಕತ್ವ, ಸಂಘಟನೆದಲ್ಲಿರುವ ಕರಪ್ಟು ಸಿಸ್ಟಮ್ಗೆ ಒಳಗಾಗಬಾರ್ದು ಅಂತ ಅನ್ನೋದು ಆಸೆನ ಇಟ್ಕೊಂಡು ಹೋರಾಡ್ತಾ ಇದ್ರಿ. ದಯವಿಟ್ಟು ನೀವು ಬೆನ್ನು ತಟ್ಟುತ್ತೀರಿ, ನಮ್ಮ ಹೋರಾಟಕ್ಕೆ ನೀವು ಸಹಕಾರ ನೀಡ್ತೀರ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಮಾತನ್ನು ಇಲ್ಲಿಗೆ ನಾವು ಮುಗಿಸ್ತಾ ಇದ್ವಿ. ಧನ್ಯವಾದ.